ಕನ್ನಡ ಶೀಘ್ರಲಿಪಿ 140 ಅಕ್ಷರಗಳ ವೇಗ ಅಭ್ಯಾಸ 16. ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಮಹನೀಯರೇ ಮತ್ತು ಮಹಿಳೆಯರೇ, ಈ ಒಂದು ಸಮಾರಂಭ ಅಪೂರ್ವ ಹಾಗೂ ಐತಿಹಾಸಿಕ ಘಟನೆಯುಳ್ಳದ್ದು. ಏಕೆಂದರೆ ಈ ಕ್ವಿಟ್ ಇಂಡಿಯಾ ಚಳುವಳಿ ನಡೆಸಿ 50 ವರ್ಷಗಳಾಗಿದ್ದು, ನಾವು ಈಗ ಸುವರ್ಣ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇಂತಹ ಒಂದು ಸುದಿನದಲ್ಲಿ ನಾವು ನೆನಪಿಸಿಕೊಳ್ಳುವುದು ಅತ್ಯವಶ್ಯಕ ಹಾಗೂ ಅರ್ಥಪೂರ್ಣ. ಭಾರತವು ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯಲು ಹಲವಾರು ಹೋರಾಟಗಳನ್ನು ನಡೆಸಿತು. 1857ರಲ್ಲಿ ಮೊದಲನೆಯ ಸ್ವಾತಂತ್ರ್ಯ ಸಂಗ್ರಾಮ ನಡೆದು ಅದನ್ನು ಬ್ರಿಟಿಷರು ಸಿಪಾಯಿ ದಂಗೆ ಎಂದು ಕರೆದರು. ತದನಂತರ ಅನೇಕ ಚಳುವಳಿಗಳನ್ನು ಅಖಿಲ ಭಾರತ ಕಾಂಗ್ರೆಸ್ ನಡೆಸಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಲು ಕಾರಣವಾದವು. ಕೊನೆಗೆ ಮಹಾತ್ಮ ಗಾಂಧಿಯವರು ರೋಸಿ ಹೋಗಿ ಮಾಡು ಅಥವಾ ಮಡಿ ಎಂಬ ಕೊನೆ ಚಳುವಳಿ ನಡೆಸಬೇಕೆಂದು ತೀರ್ಮಾನಿಸಿ 1942ರ ಆಗಸ್ಟ್ 7 ಮತ್ತು 8ರಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವ ಚಳುವಳಿ ನಡೆಸಲು ನಿರ್ಧರಿಸಿ ಇದರ ಬಗ್ಗೆ ವೈಸ್ರಾಯರಿಗೆ ತಿಳಿಸಬೇಕು ಇಲ್ಲವೇ ಭೇಟಿಯಾಗಬೇಕೆಂದು ಸಭೆಯಲ್ಲಿ ತೀರ್ಮಾನಿಸಿದ್ದರು. ಅದೇ ವೇಳೆಯಲ್ಲಿ ಸರ್ಕಾರವು ಗಾಂಧೀಜಿ, ನೆಹರು, ಪಟೇಲ್, ಕಸ್ತೂರಿಬಾ, ಮೌಲಾನಾ ಅಬುಲ್ ಕಲಾಂ ಆಜಾದ್, ಗೋವಿಂದ ವಲ್ಲಭ ಪಂತ್ ಮುಂತಾದವರನ್ನು ಜೈಲಿನಲ್ಲಿಟ್ಟರು.